ಕಾಮಾಂಧನ ನಡು ಪಥದೆ ಏನೋ ಏನಲ ಕಾಮಾಂಧನ ನಡು ಪಥದಲ್ಲಿ ಮಾನಿನಿಯಳ ಸೆಳೆವೆ, ಪಥದಲ್ಲಿ ಮಾನಿನಿಯಳ ಸೆಳೆವೆ. ಚೊಡಿ ಭಗವ ಮಾನವ ಇಂದೆಸಗುವೆ, ಹೀನದೆ ಖಂಡಿಸುವೆ.
ಪ್ರಖ್ಯಾತ ಎಂತದು? ಏನಾಯ್ತಾ? ಏನು ನಿನಗೆ ಯಾರು ಎಂಥದ್ದು ಹೇಳಲಿಲ್ಲ, ನೀನ್ ಬಾ.
ಅಭಿಮಾನಿಗಳೆಲ್ಲ ಶಾಂತ ರೀತಿಯಿಂದ ವರ್ತನೆ ಮಾಡಿ. ನಿಂತಿರುವ ಕಾರ್ಯಕ್ರಮವನ್ನ ಮತ್ತೆ ಮುಂದುವರಿಸ್ತೇನೆ.
ವಿಟ್ಲ ಹೆಸರಿನಿಂದ ಮಾತ್ರ ಪ್ರಖ್ಯಾತನಾದರೆ ಸಾಲದು, ಅವನ ನಡೆ ನುಡಿ ಗುಣ ವರ್ತನೆಗಳೆಲ್ಲವೂ ಪ್ರಖ್ಯಾತವಾಗಿಯೇ ಇರಬೇಕು.
ಹೌದು, ಹಾಗೆ ಉಂಟು.
ಹಾಗಿಲ್ಲ, ಅದಕ್ಕೆ ವಿರೋಧವಾಗಿಯೇ ಇದೆ.
ಯಾಕೆ ಹಾ
ನಿಜವಾಗಿ ನಿನಗೆ ಕುಖ್ಯಾತ ಎಂಬ ಹೆಸರು ಸಾರ್ಥಕ.
ಯಾಕೆ?
ಆವತ್ತು ನಾಟ್ಯ ಮಾಡುತ್ತಾ ಇರುವಾಗ ನಿನ್ನ ಬೆಕ್ಕಿನ ಕಣ್ಣು, ಕಳ್ಳ ಹೆಜ್ಜೆ, ಇದರ ಮೇಲಿಂದಲೇ ನಿನ್ನ ಮೇಲೊಂದು ಕಣ್ಣು ಇಟ್ಟಿದ್ದೆ ನಾನು.
ಹಾ ಹಾ ಹಾ
ನಿನಗೆ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ.
ಅಲ್ಲಿಗೆ ಲೆಕ್ಕ ಹಾಕು ನಾನೆಷ್ಟು ಪ್ರಖ್ಯಾತ ಅಂತ.
ಹೇಳು. ಕುಖ್ಯಾತ.
ನಿನ್ನಂಥವನ ಒಂದು ಕಣ್ಣು ನನ್ನ ಮೇಲೆ ಇರ್ತದೆ ಅಂತ ಆದ್ರೆ ನಾನೆಷ್ಟು ಪ್ರಖ್ಯಾತ ಅಂತ ಲೆಕ್ಕ ಹಾಕು.
ಹಾ, ಇಲ್ಲ, ಕುಖ್ಯಾತರ ಮೇಲೂ ಒಳ್ಳೆಯವರ ಕಣ್ಣಿರ್ತದೆ, ಗೊತ್ತಿಲ್ಲ ನಿಮಗೆ.
ಹಾ ಹಾ
ಅದು ಎರಡೂ ಕಡೆ ಇರ್ತದೆ. ನಿನ್ನ ವ್ಯವಹಾರ ಹೀಗಾಯ್ತು ಅಲ್ಲ, ದಾರಿಯಲ್ಲಿ ಎಂಥದ್ದು ಎಂಥದ್ದು ಏನು
ಹಾಗೆ ಅಲ್ಲ, ಸತ್ಯ ಹೇಳ್ತೇನೆ ನೋಡು, ದಾರಿಯಲ್ಲಿ ಬೇಡ ಅಂತಲೇ ಮನೆಗೆ ಹೋಗುವ ಅಂತ ಕೇಳಿದೆ, ಒಪ್ಪಲಿಲ್ಲ. ಏನ್ ಸಾಯುವುದು ನಾನು?
ಮಾನ ಮರ್ಯಾದೆ ನೀನಿದ್ದ ಊರಿನಲ್ಲೇ ಇಲ್ಲ ಕಣ.
ಅಲ್ಲ ಅಲ್ಲ, ನನಗೆ ತಲೆ ಬಿಸಿ ಆಗುದು ಮತ್ತೆಂತ ಅಲ್ಲ.
ಏನು?
ಇಷ್ಟೊತ್ತಿಗೆ ಬರ್ಬೇಕಾ ಪುಣ್ಯಾತ್ಮ ನೀನು?
ಹೌದು, ನೀನು ಇಷ್ಟೊತ್ತಿಗೆ ಹೀಗೆ ಮಾಡ್ಬೇಕಾ?
ಪೂಜೆ
ಸುಮ್ಮನೆ ಇದ್ದಲ್ಲೆಲ್ಲ ಬರುವುದೂ ಇಲ್ಲ.
ಇನ್ನೇನು ಪೂಜೆ ಪ್ರಾರಂಭವಾಗಿತ್ತು, ಪ್ರಸಾದ ತೆಗೆದು ತೆಗೆದುಕೊಳ್ಳುವುದು
ಹಾ, ಅದನ್ನು ಕೊಡ್ಲಿಕ್ಕೆ ಬರ್ತದೆ. ಪ್ರಸಾದ ಬರೇ ಹಾಕಿ, ಪ್ರಸಾದ ಅಲ್ಲ, ತನಕಾಯಿ ಕೂಡ ಮಾಡ್ತಾರೆ.
ಹೌದಾ?
ಹೌದು, ಮಾನಗೆಟ್ಟವನೇ, ದಾರಿಯಲ್ಲಿ ಹೆಣ್ಣುಮಕ್ಕಳ ಮೇಲೆ ಕೈ ಮಾಡ್ತಾ ಇದೆಯಲ್ಲ, ತಪ್ಪಲ್ವಾ ಇದು?
ಹಾ ಹಾ ತಪ್ಪ.
ಯಾವನ ಎನ್ನ ವಿಚಾರಿ ಬಾಯ್ ತಿನ್ನಕ ದಿತ್ತಿತ್ತೈ ತಾಕದ ದಿತ್ತಿತ್ತೈ ತಾಕದ ದಿತ್ತಿತ್ತ ದಿನ್ನ ತೆತ್ತ ದಿನ್ನ ತೇಯ್. ಯಾವನ ನೀನ್ ಯಾವನ ಯಾವನು ಎನ್ನ ವಿಚಾರಿಪೆನ ಈಕೆಯ ಮಾವನು ಅಗ್ರಜನು, ಈಕೆಯ ಮಾವನು ಅಗ್ರಜನು. ಪೂರ್ಣ ಜಮಾದ್ರ ನಾಡಿಗೆ ಧಾವಿಸದಿರುವಂತ ಯಾವನ ಯಾವನ ಯಾವನ?
ಯಾವನ ಏ ದಾರಿಯ ಮೇಲೆ ಹೋಗು.
ಓ.